ಪಂಚಾಯತಿ ಆದ ಕೂಡಲೇ ಇಲ್ಲಿ ಇರ್ತಕ್ಕಂಥ ಹೆಬ್ಬಳ್ಳಿ ಹೆಬ್ಬಳ್ಳಿ ಒಂದು ಮಾತು ಹೇಳಿದ್ರು, ಇಲ್ಲ ತಾಯಿ ದೇವಸ್ಥಾನ ಕಟ್ಬೇಕಾಯ್ತ, ನೂತನ ಪಂಚಾಯತಿ ನಮಗೆಲ್ಲ ಪಂಚಾಯತಿ ಸದಸ್ಯಗೆ ಒಂದು ಇಪ್ಪಿಪ್ಪತ್ತು ಲಕ್ಷ ಬರ್ತಾವ, ನೀವೇನಾದ್ರೂ ಮಾಡಿ ತಾಲೂಕ್ ಪಂಚಾಯತ್ ಹೇಳಿದ್ರೆ ಒಂದು ಇಪ್ಪತ್ತು ಲಕ್ಷ ಅನುದಾನವನ್ನ ನಾ ದೇವಸ್ಥಾನಕ್ಕೆ ಹಾಕ್ತೇನೆ. ಒಂದು ಅನುದಾನ ಕಾದಗೋಳಿ ಎಲ್ಲ ತಾಲೂಕ್ ಪಂಚಾಯತ್ ಸದಸ್ಯ ಒಂದು ಕಾದಗೋಳಿ ಮಟ್ಟಕ್ಕೆ ಹಾಕಿದ್ರು. ಎರಡನೇ ಅನುದಾನನ ಮಾನ್ಯ ತಾಲೂಕ್ ಪಂಚಾಯತ್ ಸದಸ್ಯ ಅಂತ ಹೆಬ್ಬಳ್ಳಿ ಅವರು ನನಗನ್ಸ ಇಪ್ಪತ್ಮೂರು ಲಕ್ಷ ರೂಪಾಯಿ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಆ ನಂತರ ಸರ್ಕಾರ ಮುಖಾಂತರ ನಾವೊಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು, ಮುಜರಾಯಿ ಇಲಾಖೆಯಿಂದ ಮತ್ತೊಂದು ಐದು ಲಕ್ಷ ರೂಪಾಯಿನ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿವಿ. ನಾವು ಕೊಟ್ಟದ್ದು ಬಹಳ ಸಣ್ಣ ಹಣ. ಆದ್ರೆ ಆ ದೇವಿ ಗುಡಿ ಕೊಡ ಕಟ್ಟಲಿಕ್ಕೆ ಶುರು ಮಾಡಿದ್ರೆ ಎಲ್ಲಾ ಭಕ್ತರು ತಾ ಮುಂದು ನಾ ಮುಂದು ಅಂತೇಳಿ ನಮ್ಗೆ ಎಷ್ಟ ಪ್ರೀತಿ ಬರ್ತದ, ಎಷ್ಟ ತಾಯಿ ಮೇಲೆ ಭಕ್ತಿ ಬರ್ತದ, ಹನಿ ಹನಿ ಕುಡಿದ ಹಳ್ಳ ತನಿ ತನಿ ಕುಡಿದ ಗಾಶ್ ಅಂತ ಎಲ್ಲವೂ ತಮ್ಮ ತಮ್ಮ ಹೇಳಿದ್ರು. ಎರಡು ಲಕ್ಷ ಮೂರು ಲಕ್ಷ ತಮ್ಗೆ ಎಷ್ಟು ಅನಿಸ್ತದ ಅಷ್ಟ ತಾಯಿಯ ಸೇವೆಯನ್ನ ಮಾಡಿ ಬಹಳ ಅಂದ ಚಂದಾಗಿ ದೇವಸ್ಥಾನ ಕಟ್ತಕ್ಕಂತ ಕೆಲಸ ಮಾಡಿದ್ವಿ. ತಾಯಿ ಒಳ್ಳೆ ಬಹಳ ಸಲ ಪ್ರತಿ ಸಲ ಜಾತ್ರೆಗೆ ಬರ್ತೀನಿ, ಪ್ರತಿ ಸಲ ಬಂದಾಗ ದರ್ಶನ ಬರ್ತೀನಿ. ಆ ದರ್ಶನನ ಪಡೆದಂತ ಸಂದರ್ಭದಲ್ಲಿ ಒಳ್ಳೆಯದನ್ನ ಆ, ಕೇಳ್ತೀವಿ. ತಾಯಿನೂ ಸಹಿತ ಒಳ್ಳೆಯ ಆಶೀರ್ವಾದನ ಮಾಡ್ತಕ್ಕಂಥ ಕೆಲಸ ಮಾಡ್ತಾಳೆ. ಆ ತಾಯಿಗೆ ಯಾವ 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 ರೀತಿ ನಡ್ಕೋತಾರಲ್ಲ ಆ ರೀತಿ ಆಶೀರ್ವಾದನ ಮಾಡ್ತಕ್ಕಂಥ ಕೆಲಸವನ್ನ ತಾಯಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಶ್ರೀಗಳು ಹೇಳಿದ್ರು, ಇವತ್ತು ಉತ್ತರ ಪ್ರದೇಶದಲ್ಲಿ ಇವತ್ತು ಕುಂಭಮೇಳ ನಡೀತದೆ ಅನ್ನೋದಕ್ಕೆ ಬಹಳ ಸವಿಸ್ತವಾದಂತ ಮಾತನ್ನು ಹೇಳಿದ್ರು. ಆ ಒಂದ ಹಿಂದೂ ಧರ್ಮದ ಕುಂಭಮೇಳದಲ್ಲಿ ಈಗಾಗಲೇ ಅಗವಳಿ ಶ್ರೀ ಹೇಳಿದ್ರು, ಅಲ್ಲಿ ಹೋಗಿ ನೀವು ಕುಂಭಮೇಳ ದರ್ಶನ ಮಾಡಕ್ಕಾಗದು ಸಹಿತ ತಾಯಿಯ ಒಂದ ಕುಂಭ ಸೇವೆ ಮಾಡಿ ತಾವೆಲ್ಲ ಪಾವನ ಆಗಿದೆ ಎನ್ನುವ ಮಾತನ್ನು ಹೇಳ್ತಕ್ಕಂಥ ಕೆಲಸ ಮಾಡಿದ್ರು. ದೇವರು ಬರ್ತಕ್ಕಂಥ ಮುಂದಿನ ದಿನಮಾನದಲ್ಲಿ ಒಳ್ಳೆಯ ಮಳೆ ಬೆಳೆಯನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ಲಿ. ಎಲ್ಲಿ ನಾವು ದೇವಸ್ಥಾನ ಗುಡಿ ಗಂಡಾಗನ್ನ ಎಲ್ಲಿ ಪೂಜೆಯನ್ನ ಗೌರವಿಸ್ತೀವಿ ನಮಗ ಒಳ್ಳೇದಾಗ್ತದೆ. ಯಾಕಂದ್ರೆ ಗುರುವಿನ ಗುಲಾಮನಾಗುವ ತನಕ ದೊಗೆಯದು ಎನಗೆ ಮುಕ್ತಿ ಅಂತ. ಯಾಕಂದ್ರೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಏನಾದ್ರೂ ಒಂದು ಗುರಿ ಸಾಧಿಸ್ಬೇಕಾಗ ಹಿಂದೆ ಮಹಾತ್ಮಗ ಆಶೀರ್ವಾದ ಬೇಕು. ಮಹಾತ್ಮಗ ಆಶೀರ್ವಾದ ಇದ್ದಾಗ ಏನಾದ್ರೂ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಬ್ಬ ವ್ಯಕ್ತಿ ಒಂದು ದೊಡ್ಡ ಶಕ್ತಿಯಾಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಬೇಕು, ಒಳ್ಳೊಳ್ಳೆ ಏನಾದ್ರೂ ಕೆಲಸಗಳನ್ನ ಮಾಡ್ಬೇಕಾದ್ರೆ ಶ್ರೀಗಳ ಆಶೀರ್ವಾದ ಬೇಕು. ಬಹಳ ಪುಣ್ಯವಂತ ನೀವು ಎಲ್ಲಾ ಆಶೀರ್ವಾದ. ಇವತ್ತು ಐದು ಮಂದಿ ಶ್ರೀಗಳನ್ನ ಒಂದೇ ಸಲ ತಾಯಿಯ ಒಂದ ದೇವಸ್ಥಾನ ಉದ್ಘಾಟನೆ ಕರೆದು ಎಲ್ಲಾ ಶ್ರೀಗಳ ದರ್ಶನ ಪಡೆದು ತಮಗ ಮುಂದಿನ ದಿನಮಾನದಲ್ಲಿ ಗ್ರಾಮಕ್ಕ ಮತ್ತ ಬಹಳ ಜನ ಈ ತಾಯಿ ಭಕ್ತರ. ಇವತ್ತು ಖಾನಾಪುರ ತಾಲೂಕು, ಬೈಲಹೊಂಗಲ ತಾಲೂಕು ಜೊತೆಗೆ ಕಿತ್ತೂರು ತಾಲೂಕು ಸುತ್ತಮುತ್ತ ಎಲ್ಲ ಭಕ್ತ ಬರ್ತಾರೆ. ತಾಯಿ ಅವರು ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ನಿಮ್ಮ ಜೊತೆಗೆ ನಾವು ಸಹಿತ ಆ ನ- ಹೂವಿನ ಜೊತೆಗೆ ನಾಗನು ಸಹಿತ ಸೌಖ್ಯ ಸಹಿತ ಅಂದಂಗ ನಿಮ್ಮೆಲ್ಲರ ಜೊತೆಗೆ ತಾಯಿ ದರ್ಶನ ಮಾಡಿಕೊಟ್ಟು ತಮಗೆ ವಂದಿಸಿ ನನ್ನೊಂದು ಎರಡು ಮಾತನ್ನು ಮುಗಿಸ್ತಾ ಮೇಲೆ ಅನಂತ ಶರಣು ಶರಣಾರ್ಥಿಗಳು.